ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗ್ಯಾಸ್ ಗೀಸರ್ ಬಗ್ಗೆ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಇವತ್ತು ದಿನ ಬೆಳಗಾದರೆ ನಾವು TV ಮಾಧ್ಯಮಗಳಲ್ಲಾಗಿರ್ಬೋದು, ನ್ಯೂಸ್ ಪೇಪರ್ಗಳಲ್ಲಾಗಿರ್ಬೋದು, ಮೊಬೈಲ್ಗಳಲ್ಲಿ ಏನಾದರೂ ಒಂದು ಅನಾಹುತನ ನೋಡ್ತಾನೆ ಇದ್ದೀವಿ. ಅದಕ್ಕೋಸ್ಕರ ನನಗೆ ತಿಳಿದ ವಿಷಯನ ನಾನಿಲ್ಲಿ ಹಂಚ್ಕೊಳ್ಳೋಣ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ಮಾರುಕಟ್ಟೆಯಲ್ಲಿ ನಾನಾ ಥರದ ಗ್ಯಾಸ್ ಗೀಸರ್ಗಳು ಸಿಗ್ತವೆ. ನಾವು ಯಾವುದೇ ಒಂದು ವಸ್ತುವನ್ನು ಇವತ್ತು ಬಳಕೆ ಮಾಡ್ತೀವಿ ಅಂದರೆ, ಮನೆಗೆ ತರ್ತೀವಿ ಅಂದರೆ ಅದ್ರ ಬಗ್ಗೆ ಅಲ್ಪ ಸ್ವಲ್ಪ ಏನಾದರೂ ಮಾಹಿತಿನ ನಾನು ತಿಳ್ಕೊಬೇಕು. ಇಲ್ಲ ಅಂತಂದರೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತಂದರೆ ಈ ಥರದ ಅನಾಹುತಗಳು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಏಕೆಂದರೆ ಗೀಸರ್ ಅಂತಲೇ ಅಲ್ಲ, ನಾವು ಯಾವುದೇ ಒಂದು ವಸ್ತು ತೊಗೊಂಡ್ರೂ ಅದ್ರ ಬಗ್ಗೆ ಅಲ್ಪ ಸ್ವಲ್ಪ ಮಾಹಿತಿನ ನಾವು ತಿಳ್ಕೊಂಡಿರಬೇಕು. ನೋಡಿ, ಇವತ್ತು ಮಾರುಕಟ್ಟೆಯಲ್ಲಿ ಹಲವಾರು ವಿಧದ ಗ್ಯಾಸ್ ಗೀಸರ್ಗಳಿವೆ. ಗ್ಯಾಸ್ ಗೀಸರೇ ಅಲ್ಲ, ಕರೆಂಟ್ ಗೀಸರ್ಗಳು ಸಹ ಇದ್ದಾವೆ. ಆದರೆ ಯಾವುದೇ ಗೀಸರ್ ಬಳಸಬೇಕಾದ್ರೂ ನಾವೇನು ಪ್ರಿಕಾಷನ್ಸ್ ತೊಗೋಬೇಕು, ಅದನ್ನು ತೊಗೊಂಡ್ರೆ ಆಗುವಂಥ ಅನಾಹುತಗಳನ್ನು ಅಲ್ಪ ಸ್ವಲ್ಪನಾದರೂ ನಾವು ಕಡಿಮೆ ಮಾಡ್ಕೋಬೋದು. ಈ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಎಲ್ರಿಗೂ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ನಾವು ಇಲ್ಲಿ ಕ್ಲಿಕ್ ಅನ್ನೋ ಒಂದು ಗ್ಯಾಸ್ ಗೀಸರ್ನ ಬಳಸ್ತಾ ಇದ್ದೀವಿ. ಕಳೆದ 5 ವರ್ಷಗಳಿಂದ ನನಗೆ ಈ ಗೀಸರ್ನ ಬಳಸ್ತಾ ಇದ್ದೀವಿ. ನೋಡಿ, ಇಲ್ಲಿ ನಾನು ಕೆಳಗೆ ತೋರಿಸ್ತಾ ಇರೋದು ಆನ್ ಬಟನ್. ಇದು ಯಾವಾಗಲೂ ಆನಲ್ಲೇ ಗೀಸರ್ನ ಫಿಟ್ ಮಾಡುವಾಗ ಅವರು ಎಲ್ಲ ಸೆಟ್ ಮಾಡಿ ಹೋಗಿರ್ತಾರೆ. ಆದರೂ ನಾನು ಇಲ್ಲಿ ಜಸ್ಟ್ ಹಾಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಬಟನ್ ಬಂದು ಸಮ್ಮರ್ ಸೀಸನ್ನು ಮತ್ತು ವಿಂಟರ್ ಸೀಸನಲ್ಲಿ ಎಷ್ಟು ಬಿಸಿ ನೀರು ಬೇಕು ಅನ್ನೋದು. ಹಾಗೆ ಇದು ಬಂದು ಎಷ್ಟು ಫ್ಲೇಮ್ ಕಂಟ್ರೋಲ್, ಮಿನಿಮಮ್ ಎಷ್ಟು, ಮ್ಯಾಕ್ಸಿಮಮ್ ಎಷ್ಟು ಅನ್ನೋದನ್ನು ತೋರಿಸ್ತಾ ಇದೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಬಂದು ವಾಟರ್ ಫ್ಲೋ ಎಷ್ಟು ಜಾಸ್ತಿ ಬೇಕೋ ಕಡಿಮೆ ಬೇಕೋ ಅನ್ನೋದನ್ನು ಇದರಲ್ಲಿ ಇಟ್ಕೊಳ್ತೀವಿ. ಇದನ್ನೆಲ್ಲ ನಾವು ಗೀಸರ್ ಫಿಟ್ ಮಾಡುವಾಗಲೇ ಎಲ್ಲ ಮಾಡಿರ್ತಾರೆ. ಇದು ಬಂದು ಇಲ್ಲಿ ಒಂದು 2 ಶೆಲ್ ಹಾಕ್ತೀವಿ. ಈ ಶೆಲ್ಲನ್ನು ನೋಡ್ಕೊಳ್ತಾ ಇರಬೇಕು. ಪಟಪಟ ಅಂತ ಶಬ್ದ ಬಂದರೆ ಶೆಲ್ ಹೋಗಿದೆ ಅಂತ ಅರ್ಥ. ಆವಾಗ ನಾವು ಶೆಲ್ಲನ್ನು ಚೇಂಜ್ ಮಾಡ್ತಾ ಇರಬೇಕು. ನೆಕ್ಸ್ಟ್ ಬಂದು ಈ ಪೈಪು, ಇದರಲ್ಲಿ ಅದೇ ನೀರು ಫ್ಲೋ ಆಗೋದು, ಬಿಸಿ ನೀರು ಹಾಗೆ ತಣ್ಣೀರು ಬರುವಂಥದ್ದು, ಇದ್ರ ಬಗ್ಗೆ ಎಲ್ಲ ಗೊತ್ತೇ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಬಂದು ಇದೇನು ಪೈಪ್ ಇದೆ, ಗ್ಯಾಸ್ ಪೈಪು, ಇಲ್ಲಿ ಲೀಕೇಜ್ ಆಗುತ್ತಾ ಅಂತ ಅದನ್ನು ಒಂದ್ಸರಿ ಗಮನಿಸಬೇಕು. ಹಾಗೆ ನೆಕ್ಸ್ಟು ಇಲ್ಲಿಂದ ಸಿಲಿಂಡ್ರಿಗೆ ಕನೆಕ್ಟ್ ಆಗಿರುವಂಥ ಪೈಪು, ಈ ಪೈಪಲ್ಲಿ ನಾವು ಮೇಯ್ನ್ ನೋಡಬೇಕಾಗಿರೋದು, ನಾವು ಇದೇನು ರೆಗ್ಯುಲೇಟರ ಕನೆಕ್ಟ್ ಮಾಡ್ತೀವಿ ಇದ್ರ ಕಡೆ ನಾವು ತುಂಬಾ ಗಮನ ಹರಿಸ್ಬೇಕಾಗುತ್ತೆ. ಇದು ಒನ್ಸ್ ರೆಗ್ಯುಲೇಟ್ರ್ ಕನೆಕ್ಟ್ ಮಾಡಿದ ಮೇಲೆ ನಾವು ಒಂದ್ಸರಿ ಆನ್ ಮಾಡಿ ನೋಡಬೇಕು. ಆನ್ ಮಾಡಿದಾಗ ಚುಸ್ ಅಂತ ಸೌಂಡ್ ಬಂದರೆ ಅದು ಒಳಗಡೆ ಒಂದು ರಿಂಗ್ ಟೈಪು ವಾಷರ್ ಇರುತ್ತೆ ಚಿಕ್ಕದು, ಅದನ್ನು ನಾವು ಅಬ್ಸರ್ವ್ ಮಾಡಬೇಕು. ಅಂದರೆ ಆವಾಗ ಸೌಂಡ್ ಬರುತ್ತಲ್ಲ, ಆವಾಗಲೇ ಗೊತ್ತಾಗುತ್ತೆ, ಗ್ಯಾಸ್ ಸ್ಮೆಲ್ ಬರುತ್ತೆ, ಆವಾಗ ಲೀಕ್ ಇದೆ ಅಂತ ಗೊತ್ತಾಗುತ್ತೆ. ಆವಾಗ ನಾವು ನಮ್ಮ ಏರಿಯಾಕ್ಕೆ ಯಾರು ಗ್ಯಾಸ್ ಕೊಡಲಿಕ್ಕೆ ಬರ್ತಾರೆ ಅವರಿಗೆ ಕಾಲ್ ಮಾಡಿದ್ರೆ ಅವ್ರು ಬಂದು ಈ ವಾಷರ್ನ ಚೇಂಜ್ ಮಾಡಿ ಹೋಗ್ತಾರೆ. ಅದೇ ರೀತಿ ಈ ಪೈಪ್ ಏನಿದೆ ಗ್ಯಾಸ್ ಪೈಪು, ಇದನ್ನು ಪ್ರತಿ 5 ವರ್ಷಕ್ಕೊಮ್ಮೆ ನಾವು ಚೇಂಜ್ ಮಾಡ್ತಾ ಇರಬೇಕು. ನೋಡಿ, ಇವಾಗ ನಾನು ರೆಗ್ಯುಲೇಟರ್ನ ಫಿಟ್ ಮಾಡ್ತಾ ಇದ್ದೀನಿ. ಇದನ್ನು ಹಾಕಿದ ಮೇಲೆ ಆನ್ ಬಟನ್ ಆನ್ ಆದಮೇಲೆ ಒಂದು ಸರಿ ಚೆಕ್ ಮಾಡ್ಕೋಬೇಕು, ಏನಾದರೂ ಲೀಕೇಜ್ ಇದೆಯಾ, ಸ್ಮೆಲ್ ಇದೆಯಾ, ಈ ಥರ ನೋಡ್ಕೋಬೇಕು. ಹಾಗೆ ನಲ್ಲಿ ಆನ್ ಮಾಡೋಕ್ಕಿಂತ ಮೊದಲು ಈ ಥರ ವಿಂಡೋನ ಪೂರ್ತಿ ಓಪನ್ ಇಟ್ಟಿರಬೇಕು, ಗಾಳಿ ಚೆನ್ನಾಗಿ ಒಳಗಡೆ ಬರ್ತಾ ಇರಬೇಕು, ಆ ಥರ ನೋಡ್ಕೋಬೇಕು. ನೋಡಿ, ಇವಾಗ ನಾನು ಬಕೆಟಿಗೆ ನೀರು ಬಿಡ್ತಾ ಇದ್ದೀನಿ. ನಾವು ಸ್ನಾನಕ್ಕೆ ಹೋಗೋ ಮೊದಲು ನೀರನ್ನು ಬಕೆಟಲ್ಲಿ ತುಂಬಿಸ್ಕೋಬೇಕು. ನಮಗೆ 1 ಬಕೆಟ್ ನೀರು ಬೇಕು, 2 ಬಕೆಟ್ ನೀರು ಬೇಕು, ನೀರನ್ನು ಫಸ್ಟು ತುಂಬಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಡೋರ್ ಲಾಕ್ ಮಾಡಿಕೊಂಡು ಸ್ನಾನಕ್ಕೆ ಕೂತ್ಕೊಂಡು ನೀರನ್ನು ಬಿಟ್ಕೋಬಾರ್ದು. ಏಕೆಂದರೆ ಒಳಗಡೆ ಗಾಳಿ ಚೆನ್ನಾಗಿ ಬರಲಿಲ್ಲ ಅಂದಾಗ ಕಾರ್ಬನ್ ಮಾನಾಕ್ಸೈಡು ಒಳಗಡೆನೇ ಸುತ್ತಾ ಇರುತ್ತೆ. ಇದರಿಂದ ನಾವು ಅದನ್ನೇ ಉಸಿರಾಡಬೇಕಾಗುತ್ತೆ. ಈ ಥರ ಆದಾಗ ವಿಷಾನಿಲ ನಮ್ಮ ದೇಹಕ್ಕೆ ಹೋದಂಗೂ ನಮಗೆ ಅಲ್ಲಿ ಅನಾಹುತ ಜಾಸ್ತಿನೇ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾನು 2 ಬಕೆಟ ನೀರು ತುಂಬಿಸ್ಕೊಂಡು ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರನೇ ನಾವು ಸ್ನಾನಕ್ಕೆ ಹೋಗೋದು. ಈ ಥರ ಒಂದು ಪ್ರೊಸೀಜರ್ನ ಫಾಲೋ ಮಾಡಿದ್ರೆ ಅಲ್ಪ ಸ್ವಲ್ಪನಾದರೂ ನಾವು ಒಂದು ಆಗುವಂಥ ಅನಾಹುತನ ತಪ್ಪಿಸ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಓಕೆ ಫ್ರೆಂಡ್ಸ್, ನನಗೆ ಗೊತ್ತಿರೋ ಮಾಹಿತಿನ ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ನಿಮಗೂ ಏನಾದರೂ ಎಕ್ಸ್ಟ್ರಾ ಗೊತ್ತಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದಲ್ಲೇ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.